ಕಲಬುರಗಿಯಲ್ಲಿ ಜುಲೈ ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವ್ರೇನ್ ಅಲ್ಲಿ ಬೇರೆ ಸ್ಪೆಷಲ್ ಜನ ಇದಾರ ಅಲ್ಲಿ? ಏನ್ರಿ ಯಾರು ಮಾನ್ವಿ ಏನ್ ಅಲ್ಲಿ ಏನಪ್ಪಾ ಅಲ್ಲಿ ಮಾಡ್ಲಿಕ್ಕಾಗತ್ತೆ, ನಿಮ್ಗೇನ್ ಕಷ್ಟ
ಇಲ್ಲ ಸರ್, ಮಾಡ್ತೀವಿ.
ರೀ? ಯಾಕ್ರಿ ಮಾಡಿಲ್ಲ? ಒಳ್ಳೆ ಮಾತಿಗೆ ಏನ್ ನಿಮ್ಮ ಹತ್ರ ಮರ್ಯಾದೆ ಇಲ್ವಾ?
ಸರ್, ಒಂದು
ಗೌರವ ಕೊಟ್ಟು ಮಾತಾಡಿದ್ರೆ ಸರಿಯಾಗಿ ಸೀರಿಯಸ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ? ಹಂಗಾದ್ರೆ ನಿಮ್ ಭಾಷೆಯಲ್ಲೇ ಮಾತಾಡ ಕತೆ ಕಾಯ್ತಾ ಇದ್ರ ಇಷ್ಟ ದಿನ? ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಗೌರವವಾಗಿ ಉತ್ತರ ಕೊಡ್ಬೇಕು ಅನ್ನೋದು ಬರೋದಿಲ್ಲ ಅಂದ್ರೆ ಹಂಗೂ ಮಾತಾಡ್ತೀನಿ. ಕತೆ ಕಾಯ್ತಾ ಇದ್ರ ಇಷ್ಟ ದಿನ? ಏನ್ರಿ ಮಾಡ್ತಾ ಇದ್ರಿ? 5 ತಿಂಗಳಿಂದ ಹೇಳ್ತಾ ಇದ್ದೀರಿ, ಯಾರಿಗೆ ಯಾಮಾರಿಸ್ತಾ ಇದ್ದೀರಿ? ಏನ್ ಕಷ್ಟ ಆದ್ರೂ ಏನ್ ನಿಮ್ಮದು?
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಏನ್ರಿ ಕಷ್ಟ?
ಇಲ್ಲ ಸರ್, ಮಾಡಿಸ್ತೀನಿ ಸರ್.
ಅಷ್ಟೇ. ಫೈಲ್ ಮೂವ್ಮೆಂಟ್ ಯಾರಿಗೂ ಜನರ ಕಣ್ಣಿಗೆ ಕಾಣಬಾರ್ದು, ಮೇಲ್ನವ್ರ ಕಣ್ಣಿಗೆ ಕಾಣಬಾರ್ದು. ಇಷ್ಟ ಇಲ್ಲ ಅಂದ್ರೆ ಎತ್ತಿ ಕಳಿಬೇಕು, ಎತ್ತಿಡೋಕೆ ಅವಕಾಶ ಇರಬೇಕು ಫೈಲುಗಳು. ಇದರಲ್ಲಿ ಪಾರದರ್ಶಕತೆ ಬರಬಾರ್ದು, ಬೇಗ ಕೆಲಸ ಆಗ್ಬಾರ್ದು. ಈ ಟೇಬಲ್ ಇಂದ ಆ ಟೇಬಲ್ 3 ತಿಂಗಳು, ಈ ಆಫೀಸಿಂದ ಆ ಆಫೀಸಿಗೆ 6 ತಿಂಗಳು, ಇದರಲ್ಲೇ ಜನ ಹೈರಾಣ ಆಗ್ಬೇಕು. ಇಷ್ಟೇನಾ ನಿಮ್ಮ ಉದ್ದೇಶ? ಅಷ್ಟೇ ತಾನೇ?
ಇಲ್ಲ ಸರ್, ಮಾಡಿಸ್ತೀನಿ ಸರ್.
ಮಾಡ್ತೀವಿ ಅಂತ ಹೇಳಿದ್ರೆ 4-5 ತಿಂಗಳಿಂದ ನಾನೇನ್ ಹೇಳ್ತಾ ಇದ್ದೆ? ನಾನೇನ್ ಮೀಟಿಂಗ್ ಅಲ್ಲಿ ಕಳೆಕಾಯಿ ತಿಂತಾ ಇದ್ದೀನ ನಾನು? ಯಾರ್ಯಾರು ಬಂದಿದ್ರಿ ಕಲಬುರ್ಗಿ ಮೀಟಿಂಗಿಗೆ? ನೀವು ಹೇಳಿದ್ವಾ ಕ್ಲಿಯರ್ ಆಗಿ? ಜನ ನಿಮ್ ಕಚೇರಿಗೆ ಸುತ್ತುತ್ತಾ ಇರಬೇಕು. ನೀವು AC office ಇಂದಾನೆ ಸ್ಟಾರ್ಟ್ ಆಗ್ಬೇಕು ಇದು, ನೀವೇ ಮಾಡಿಲ್ಲ.